ಇವತ್ತು ಕರ್ನಾಟಕದ ಒಂದು ಮಹತ್ವದ ಕ್ಷೇತ್ರ ಯಾತ್ರೆ, ರಥಯಾತ್ರೆ ಇಲ್ಲಿ ಬಂದಿದೆ. बिदरेती अत्यंत रथयात्रा आमेली छ। ये आपणो राज्याध्यक्ष बाळासाहेब राठोडजी। ಇವತ್ತು ನಮ್ಮ ಸೂರಗೌಡನಕೊಪ್ಪ ಮೊದಲು ಬುನಾದಿ ಹಾಕಿದವರು ನಮ್ಮ ಮಾಜಿ ಮುಖ್ಯಮಂತ್ರಿ, ನಮ್ಮ ನಾಯಕರು.
ಯುದ್ಧದಿಂದ ಮುಳುಗಡೆ ಆಗಿದೆ. ಅದೇ ರೀತಿ ಭಾರತಕ್ಕೆ ಸಾವು ಯಾವಾಗ ಬರುತ್ತೆ ಅಂತ ಕೇಳ್ತಾರೆ. ಅವಾಗ ಸ್ವಾಮಿ ವಿವೇಕಾನಂದರು ಒಂದೇ ಮಾತು ಹೇಳ್ತಾರೆ, ಎಲ್ಲಿವರೆಗೂ ಕೂಡ ನಮ್ಮ ಭಾರತದ ಶೋಷಿತ ಪೀಡಿತ ಧ್ವನಿ ಇಲ್ಲದಂತ ಸಮಾಜ ಧರ್ಮಕ್ಕೋಸ್ಕರ ಧರ್ಮದ ಕಾರ್ಯವನ್ನ ಎಲ್ಲಿವರೆಗೂ ಕೂಡ ಎಚ್ಚೆತ್ತು ಕೆಲಸವನ್ನ ಮಾಡ್ತಿರ್ತಾರೋ ಅಲ್ಲಿವರೆಗೂ ಕೂಡ ಭಾರತಕ್ಕೆ ಸಾವಿಲ್ಲ ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಹೇಳಿದಂತ ಮಾತು ಇವತ್ತು ನಮ್ಮ ಗೋರ್ ಬಂಜಾರ ಸಮುದಾಯ ಬಂಧುಗಳು ಇವತ್ತು ನೀವು ಮಾಡ್ತಿರುವಂತ ಜಾಗೃತಿ ರಥಯಾತ್ರೆ ಮುಖಾಂತರ ನಮಗೆಲ್ಲರೂ ಕೂಡ ಮತ್ತೊಮ್ಮೆ ಕಣ್ತೆರೆಸುವಂತ ಕೆಲಸವನ್ನ ನಮ್ಮ ಬಂಜಾರ ಸಮಾಜದ ಬಂಧು ಭಗಿನಿಯರು ತಾವೆಲ್ಲರೂ ಕೂಡ ಮಾಡಿದಿರಿ. ನಮ್ಮ ತಾಲೂಕಿನ ಪರವಾಗಿ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ನಾನು ಅಭಿನಂದನೆ ತಿಳಿಸ್ತಾ, ನಿಮ್ಮ ಹಾರೈಕೆ, ನಿಮ್ಮ ಆಶೀರ್ವಾದದಿಂದ ಸೇವೆ ಸಲ್ಲಿಸುವಂತ ಒಂದು ಅವಕಾಶವನ್ನ ಪೂಜ್ಯ ತಂದೆಯವರಿಗೆ ತಾವೆಲ್ಲರೂ ಕೂಡ ಅವಕಾಶ ಮಾಡಿಕೊಟ್ಟಾಗ, ಸೇವಾಲಾಲ್ ಮರಿಯಮ್ಮನ ಜನ್ಮಸ್ಥಳದ ಒಂದು ಸೇವೆ ಮಾಡುವಂತ ಅವಕಾಶ ತಾವು ಮಾಡಿಕೊಟ್ರಿ. ಮೊನ್ನೆ ನಮ್ಮ ನಾನಾ ನಾಯಕರು, ನಮ್ಮ ಜಾಧವ್ ಸಾಹೇಬರು ಗುಲ್ಬರ್ಗದಿಂದ ಫೋನ್ ಮಾಡಿದ್ರು. ಅಲ್ಲಿ ಸ್ವಲ್ಪ ನೀರಿನ ಸಮಸ್ಯೆ ಇದೆ ಅಂತ ಹೇಳಿದಾಗ ಸಾಕಷ್ಟು ಬೋರ್ವೆಲ್ಗಳು ಫೇಲ್ಯೂರ್ ಆಗಿತ್ತು. ಆದ್ರೆ ಯೋಗ ಯೋಗ ಎರಡು ಬೋರ್ವೆಲ್ ತಕ್ಷಣ ಎರಡೂ ಬೋರ್ವೆಲ್ ಕೂಡ ಅಂತ ಕೆಲಸವನ್ನ ನಾವೆಲ್ಲರೂ ಕೂಡ ಸೇರಿ ಮಾಡ್ಬೇಕಾಗಿರೋದು ನಮ್ ಕರ್ತವ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಸ್ವಾಭಿಮಾನದ ಬದುಕಿಗೋಸ್ಕರ ಇವು ಜನಜಾಗೃತಿ, ಶಿಕ್ಷಣ ಬೇಕು, ರಾಜಕೀಯ ಹಕ್ಕು ಬೇಕು, ನಮ್ಮ ಉದ್ಯೋಗದಲ್ಲಿ ಮೀಸಲಾತಿಗಳು ಇರಬೇಕು, ಈ ರೀತಿ ಅನೇಕ.